ರಾಷ್ಟ್ರ ರಾಜಕಾರಣಕ್ಕೆ ಹೋಗ್ತಾರೇನೋ ಮಾತುಗಳು ಕೇಳಿ ಬರ್ತಾ ಇರುವಂಥದ್ದು.
ಯಾರು ಹೇಳಿದ್ ನಿಮ್ಗೆ?
ಈಗ ಸೋಷಿಯಲ್ ಮೀಡಿಯಾದೆಲ್ಲ ಚರ್ಚೆ.
ಸೋಷಿಯಲ್ ಮೀಡಿಯಾದ ಬಂದ್ರೆ ಅದು ನಿಜ ಹೋಗ್ಬಿಡುತ್ತೆ. ಸೋಷಿಯಲ್ ಮೀಡಿಯಾದಲ್ಲಿ ಇನ್ನೂ ಹಲವಾರು ವಿಷಯಗಳು ಬರುತ್ತೆ, ಅರ್ಧ ಸುಳ್ಳೇ ಇರುತ್ತೆ ಸೋಷಿಯಲ್ ಮೀಡಿಯಾದಲ್ಲಿ. ನೀವು ಅದನ್ನ ನಂಬ್ಕೊಂಡು ಹೇಗೆ ಕೇಳ್ತೀರಿ? ಯಾರು ಜವಾಬ್ದಾರಿ ಸ್ಥಾನದಲ್ಲಿ ಹೇಳಿಕೆ ಕೊಟ್ಟಿದಾರಾ? ಇಲ್ಲ ತಾನೆ. ಹಾಗಾಗಿ ಅದ್ರ ಬಗ್ಗೆ ಚರ್ಚೆನೆ ಮಾಡ್ಬಿಡಿ.
ಸರ್, ಈಗ ರಂಭಾಪುರಿ ಶ್ರೀಗಳಂತವ್ರು ಹೇಳ್ತಾರೆ ಡಿ ಕೆ ಶಿವಕುಮಾರ್ ಸಿಎಂ ಆಗಲಿ ಅನ್ನುವಂಥದ್ದು, ಆ ಥರ ಚರ್ಚೆಗಳು ಸಹ ಆಗ್ತಾ ಇರುವಂಥದ್ದು ಪಕ್ಷದಲ್ಲಿ.
ಇಲ್ಲ, ಹೇಳಿ.
ಅಂದ್ರೆ ಸಿದ್ದರಾಮಯ್ಯನವ್ರ ಟಾರ್ಗೆಟ್ ಏನಾದ್ರು ಆಗ್ತಾ ಇದೆ ಈ ಬಾರಿ ಎರಡನೇ ಬಾರಿ ಸಿಎಂ.
ಈ ಪ್ರಶ್ನೆ ನೀವು ಕೇಳ್ತಾನೆ ಬರ್ತಿದ್ದೀರಿ, ಮತ್ತೆ ಇನ್ನೆಷ್ಟು ಸರಿ ಆನ್ಸರ್ ಮಾಡ್ಲಿ? ಈಗಾಗಲೇ ಉತ್ತರ ಕೊಟ್ಟಿದ್ದೀನಿ ನಾನು. ಆ ಈಗ ಯಾರಾದ್ರೂ ಮುಖ್ಯಮಂತ್ರಿ ಆಗ್ಬೇಕು ಅಂತ ಯಾರಾದ್ರೂ ಹೇಳಿಕೆ ಕೊಟ್ರೆ ಅದ್ರೊಳಗೆ ಏನ್ ತಪ್ಪಿಲ್ಲ. ಆದ್ರೆ ತೀರ್ಮಾನ ಮಾಡೋರು ಯಾರು? ಶಾಸಕರು ಮತ್ತೆ ಹೈಕಮಾಂಡ್. ಹೈಕಮಾಂಡ್ ಅವ್ರು ಯಾರಾದ್ರೂ ಬಂದು ಹೇಳಿದಾರ ಮುಖ್ಯಮಂತ್ರಿ ಬದಲಾವಣೆ ಮಾಡ್ತೀವಿ ಅಂತ? ಇಲ್ಲ ತಾನೆ. ಬದಲಾಗಿ ಎ ಸಿ ಸೆಕ್ರೆಟರಿ ಬಂದು ಏನ್ ಹೇಳಿದ್ದಾರೆ? ಮುಖ್ಯಮಂತ್ರಿ ಬದಲಾವಣೆ ಮಾಡೋದಿಲ್ಲ ಅಂತ ಹೇಳಿದ್ದಾರೆ. ಸೊ ಅದಾದ್ಮೇಲೆ ಅದೇ ಫೈನಲ್ ವರ್ಡ್. ಬೇರೆಯವ್ರ ಬಗ್ಗೆ ಯಾಕೆ ಮಾತಾಡ್ತೀರಿ?
ರಾಷ್ಟ್ರ ರಾಜಕಾರಣಕ್ಕೆ ಹೋಗ್ತಾರೇನೋ ಮಾತುಗಳು ಕೇಳಿ ಬರ್ತಾ ಇರುವಂಥದ್ದು.
ಯಾರು ಹೇಳಿದ್ ನಿಮ್ಗೆ?
ಈಗ ಸೋಷಿಯಲ್ ಮೀಡಿಯಾದೆಲ್ಲ ಚರ್ಚೆ.
ಸೋಷಿಯಲ್ ಮೀಡಿಯಾದ ಬಂದ್ರೆ ಅದು ನಿಜ ಹೋಗ್ಬಿಡುತ್ತೆ. ಸೋಷಿಯಲ್ ಮೀಡಿಯಾದಲ್ಲಿ ಇನ್ನೂ ಹಲವಾರು ವಿಷಯಗಳು ಬರುತ್ತೆ, ಅರ್ಧ ಸುಳ್ಳೇ ಇರುತ್ತೆ ಸೋಷಿಯಲ್ ಮೀಡಿಯಾದಲ್ಲಿ. ನೀವು ಅದನ್ನ ನಂಬ್ಕೊಂಡು ಹೇಗೆ ಕೇಳ್ತೀರಿ? ಯಾರು ಜವಾಬ್ದಾರಿ ಸ್ಥಾನದಲ್ಲಿ ಹೇಳಿಕೆ ಕೊಟ್ಟಿದಾರಾ? ಇಲ್ಲ ತಾನೆ. ಹಾಗಾಗಿ ಅದ್ರ ಬಗ್ಗೆ ಚರ್ಚೆನೆ ಮಾಡ್ಬಿಡಿ.
ಸರ್, ಈಗ ರಂಭಾಪುರಿ ಶ್ರೀಗಳಂತವ್ರು ಹೇಳ್ತಾರೆ ಡಿ ಕೆ ಶಿವಕುಮಾರ್ ಸಿಎಂ ಆಗಲಿ ಅನ್ನುವಂಥದ್ದು, ಆ ಥರ ಚರ್ಚೆಗಳು ಸಹ ಆಗ್ತಾ ಇರುವಂಥದ್ದು ಪಕ್ಷದಲ್ಲಿ.
ಇಲ್ಲ, ಹೇಳಿ.
ಅಂದ್ರೆ ಸಿದ್ದರಾಮಯ್ಯನವ್ರ ಟಾರ್ಗೆಟ್ ಏನಾದ್ರು ಆಗ್ತಾ ಇದೆ ಈ ಬಾರಿ ಎರಡನೇ ಬಾರಿ ಸಿಎಂ.
ಈ ಪ್ರಶ್ನೆ ನೀವು ಕೇಳ್ತಾನೆ ಬರ್ತಿದ್ದೀರಿ, ಮತ್ತೆ ಇನ್ನೆಷ್ಟು ಸರಿ ಆನ್ಸರ್ ಮಾಡ್ಲಿ? ಈಗಾಗಲೇ ಉತ್ತರ ಕೊಟ್ಟಿದ್ದೀನಿ ನಾನು. ಆ ಈಗ ಯಾರಾದ್ರೂ ಮುಖ್ಯಮಂತ್ರಿ ಆಗ್ಬೇಕು ಅಂತ ಯಾರಾದ್ರೂ ಹೇಳಿಕೆ ಕೊಟ್ರೆ ಅದ್ರೊಳಗೆ ಏನ್ ತಪ್ಪಿಲ್ಲ. ಆದ್ರೆ ತೀರ್ಮಾನ ಮಾಡೋರು ಯಾರು? ಶಾಸಕರು ಮತ್ತೆ ಹೈಕಮಾಂಡ್. ಹೈಕಮಾಂಡ್ ಅವ್ರು ಯಾರಾದ್ರೂ ಬಂದು ಹೇಳಿದಾರ ಮುಖ್ಯಮಂತ್ರಿ ಬದಲಾವಣೆ ಮಾಡ್ತೀವಿ ಅಂತ? ಇಲ್ಲ ತಾನೆ. ಬದಲಾಗಿ ಎ ಸಿ ಸೆಕ್ರೆಟರಿ ಬಂದು ಏನ್ ಹೇಳಿದ್ದಾರೆ? ಮುಖ್ಯಮಂತ್ರಿ ಬದಲಾವಣೆ ಮಾಡೋದಿಲ್ಲ ಅಂತ ಹೇಳಿದ್ದಾರೆ. ಸೊ ಅದಾದ್ಮೇಲೆ ಅದೇ ಫೈನಲ್ ವರ್ಡ್. ಬೇರೆಯವ್ರ ಬಗ್ಗೆ ಯಾಕೆ ಮಾತಾಡ್ತೀರಿ?
ರಾಷ್ಟ್ರ ರಾಜಕಾರಣಕ್ಕೆ ಹೋಗ್ತಾರೇನೋ ಮಾತುಗಳು ಕೇಳಿ ಬರ್ತಾ ಇರುವಂಥದ್ದು.
ಯಾರು ಹೇಳಿದ್ ನಿಮ್ಗೆ?
ಈಗ ಸೋಷಿಯಲ್ ಮೀಡಿಯಾದೆಲ್ಲ ಚರ್ಚೆ.
ಸೋಷಿಯಲ್ ಮೀಡಿಯಾದ ಬಂದ್ರೆ ಅದು ನಿಜ ಹೋಗ್ಬಿಡುತ್ತೆ. ಸೋಷಿಯಲ್ ಮೀಡಿಯಾದಲ್ಲಿ ಇನ್ನೂ ಹಲವಾರು ವಿಷಯಗಳು ಬರುತ್ತೆ, ಅರ್ಧ ಸುಳ್ಳೇ ಇರುತ್ತೆ ಸೋಷಿಯಲ್ ಮೀಡಿಯಾದಲ್ಲಿ. ನೀವು ಅದನ್ನ ನಂಬ್ಕೊಂಡು ಹೇಗೆ ಕೇಳ್ತೀರಿ? ಯಾರು ಜವಾಬ್ದಾರಿ ಸ್ಥಾನದಲ್ಲಿ ಹೇಳಿಕೆ ಕೊಟ್ಟಿದಾರಾ? ಇಲ್ಲ ತಾನೆ. ಹಾಗಾಗಿ ಅದ್ರ ಬಗ್ಗೆ ಚರ್ಚೆನೆ ಮಾಡ್ಬಿಡಿ.
ಸರ್, ಈಗ ರಂಭಾಪುರಿ ಶ್ರೀಗಳಂತವ್ರು ಹೇಳ್ತಾರೆ ಡಿ ಕೆ ಶಿವಕುಮಾರ್ ಸಿಎಂ ಆಗಲಿ ಅನ್ನುವಂಥದ್ದು, ಆ ಥರ ಚರ್ಚೆಗಳು ಸಹ ಆಗ್ತಾ ಇರುವಂಥದ್ದು ಪಕ್ಷದಲ್ಲಿ.
ಇಲ್ಲ, ಹೇಳಿ.
ಅಂದ್ರೆ ಸಿದ್ದರಾಮಯ್ಯನವ್ರ ಟಾರ್ಗೆಟ್ ಏನಾದ್ರು ಆಗ್ತಾ ಇದೆ ಈ ಬಾರಿ ಎರಡನೇ ಬಾರಿ ಸಿಎಂ.
ಈ ಪ್ರಶ್ನೆ ನೀವು ಕೇಳ್ತಾನೆ ಬರ್ತಿದ್ದೀರಿ, ಮತ್ತೆ ಇನ್ನೆಷ್ಟು ಸರಿ ಆನ್ಸರ್ ಮಾಡ್ಲಿ? ಈಗಾಗಲೇ ಉತ್ತರ ಕೊಟ್ಟಿದ್ದೀನಿ ನಾನು. ಆ ಈಗ ಯಾರಾದ್ರೂ ಮುಖ್ಯಮಂತ್ರಿ ಆಗ್ಬೇಕು ಅಂತ ಯಾರಾದ್ರೂ ಹೇಳಿಕೆ ಕೊಟ್ರೆ ಅದ್ರೊಳಗೆ ಏನ್ ತಪ್ಪಿಲ್ಲ. ಆದ್ರೆ ತೀರ್ಮಾನ ಮಾಡೋರು ಯಾರು? ಶಾಸಕರು ಮತ್ತೆ ಹೈಕಮಾಂಡ್. ಹೈಕಮಾಂಡ್ ಅವ್ರು ಯಾರಾದ್ರೂ ಬಂದು ಹೇಳಿದಾರ ಮುಖ್ಯಮಂತ್ರಿ ಬದಲಾವಣೆ ಮಾಡ್ತೀವಿ ಅಂತ? ಇಲ್ಲ ತಾನೆ. ಬದಲಾಗಿ ಎ ಸಿ ಸೆಕ್ರೆಟರಿ ಬಂದು ಏನ್ ಹೇಳಿದ್ದಾರೆ? ಮುಖ್ಯಮಂತ್ರಿ ಬದಲಾವಣೆ ಮಾಡೋದಿಲ್ಲ ಅಂತ ಹೇಳಿದ್ದಾರೆ. ಸೊ ಅದಾದ್ಮೇಲೆ ಅದೇ ಫೈನಲ್ ವರ್ಡ್. ಬೇರೆಯವ್ರ ಬಗ್ಗೆ ಯಾಕೆ ಮಾತಾಡ್ತೀರಿ?
ರಾಷ್ಟ್ರ ರಾಜಕಾರಣಕ್ಕೆ ಹೋಗ್ತಾರೇನೋ ಮಾತುಗಳು ಕೇಳಿ ಬರ್ತಾ ಇರುವಂಥದ್ದು.
ಯಾರು ಹೇಳಿದ್ ನಿಮ್ಗೆ?
ಈಗ ಸೋಷಿಯಲ್ ಮೀಡಿಯಾದೆಲ್ಲ ಚರ್ಚೆ.
ಸೋಷಿಯಲ್ ಮೀಡಿಯಾದ ಬಂದ್ರೆ ಅದು ನಿಜ ಹೋಗ್ಬಿಡುತ್ತೆ. ಸೋಷಿಯಲ್ ಮೀಡಿಯಾದಲ್ಲಿ ಇನ್ನೂ ಹಲವಾರು ವಿಷಯಗಳು ಬರುತ್ತೆ, ಅರ್ಧ ಸುಳ್ಳೇ ಇರುತ್ತೆ ಸೋಷಿಯಲ್ ಮೀಡಿಯಾದಲ್ಲಿ. ನೀವು ಅದನ್ನ ನಂಬ್ಕೊಂಡು ಹೇಗೆ ಕೇಳ್ತೀರಿ? ಯಾರು ಜವಾಬ್ದಾರಿ ಸ್ಥಾನದಲ್ಲಿ ಹೇಳಿಕೆ ಕೊಟ್ಟಿದಾರಾ? ಇಲ್ಲ ತಾನೆ. ಹಾಗಾಗಿ ಅದ್ರ ಬಗ್ಗೆ ಚರ್ಚೆನೆ ಮಾಡ್ಬಿಡಿ.
ಸರ್, ಈಗ ರಂಭಾಪುರಿ ಶ್ರೀಗಳಂತವ್ರು ಹೇಳ್ತಾರೆ ಡಿ ಕೆ ಶಿವಕುಮಾರ್ ಸಿಎಂ ಆಗಲಿ ಅನ್ನುವಂಥದ್ದು, ಆ ಥರ ಚರ್ಚೆಗಳು ಸಹ ಆಗ್ತಾ ಇರುವಂಥದ್ದು ಪಕ್ಷದಲ್ಲಿ.
ಇಲ್ಲ, ಹೇಳಿ.
ಅಂದ್ರೆ ಸಿದ್ದರಾಮಯ್ಯನವ್ರ ಟಾರ್ಗೆಟ್ ಏನಾದ್ರು ಆಗ್ತಾ ಇದೆ ಈ ಬಾರಿ ಎರಡನೇ ಬಾರಿ ಸಿಎಂ.
ಈ ಪ್ರಶ್ನೆ ಕೇಳ್ತಾನೆ ಬರ್ತಿದ್ದೀರಿ, ಮತ್ತೆ ಇನ್ನೆಷ್ಟು ಸರಿ ಆನ್ಸರ್ ಮಾಡ್ಲಿ? ಈಗಾಗಲೇ ಉತ್ತರ ಕೊಟ್ಟಿದ್ದೀನಿ ನಾನು. ಆ, ಈಗ ಯಾರಾದ್ರೂ ಮುಖ್ಯಮಂತ್ರಿ ಆಗ್ಬೇಕು ಅಂತ ಯಾರಾದ್ರೂ ಹೇಳಿಕೆ ಕೊಟ್ರೆ ಅದ್ರೊಳಗೆ ಏನ್ ತಪ್ಪಿಲ್ಲ. ಆದ್ರೆ ತೀರ್ಮಾನ ಮಾಡೋರು ಯಾರು? ಶಾಸಕರು ಮತ್ತೆ ಹೈಕಮಾಂಡ್. ಹೈಕಮಾಂಡ್ ಅವ್ರು ಯಾರಾದ್ರೂ ಬಂದು ಹೇಳಿದಾರ ಮುಖ್ಯಮಂತ್ರಿ ಬದಲಾವಣೆ ಮಾಡ್ತೀವಿ ಅಂತ? ಇಲ್ಲ ತಾನೆ. ಬದಲಾಗಿ ಎ ಸಿ ಸೆಕ್ರೆಟರಿ ಬಂದು ಏನ್ ಹೇಳಿದ್ದಾರೆ? ಮುಖ್ಯಮಂತ್ರಿ ಬದಲಾವಣೆ ಮಾಡೋದಿಲ್ಲ ಅಂತ ಹೇಳಿದ್ದಾರೆ. ಸೊ ಅದಾದ್ಮೇಲೆ ಅದೇ ಫೈನಲ್ ವರ್ಡ್. ಬೇರೆಯವ್ರ ಬಗ್ಗೆ ಯಾಕೆ ಮಾತಾಡ್ತೀರಿ?